ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಈಗಾಗಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆ ಪ್ರಕಾರ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ನೂತನ ಶಾಲಾ ಸಂಕೇತವನ್ನು ಪಡೆಯಬೇಕಾದರೆ ಆನ್ಲೈನ್ ಅರ್ಜಿಯನ್ನು ಅವಕಾಶವನ್ನು ಕಲ್ಪಿಸಲಾಗಿದೆ. ಅದರ ಉಲ್ಲೇಖದ ಅನ್ವಯ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖದ ಸಂಬಂಧಿಸಿದಂತೆ ಹೊಸದಾಗಿ ಪ್ರಾರಂಭಗೊಂಡ ಸರ್ಕಾರಿ ಶಾಲೆಯಾಗಿರ್ಬೋದು, ಸರ್ಕಾರದಿಂದ ಮಾನ್ಯತೆ ಪಡೆದ ಅನುದಾನಿತ ಅನುದಾನರಹಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳನ್ನು SSLC ಪರೀಕ್ಷೆಗೆ ನೋಂದಾಯಿಸಲು ಮತ್ತು ಮಂಡಳಿಯೊಂದಿಗಿನ ಪತ್ರ ವ್ಯವಹಾರಗಳಿಗೆ ಅನುವಾಗುವಂತೆ ಕರ್ನಾಟಕ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಶಾಲಾ ಸಂಕೇತ ಪಡೆಯುವ ಕಡ್ಡಾಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಹೊಸ ಶಾಲಾ ಸಂಕೇತ ಪಡೆಯಲು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ದಿನಾಂಕ 10/10/2025ರಿಂದ ಅವಕಾಶ ಕಲ್ಪಿಸಲಾಗಿತ್ತು. ಅದರಂತೆ ಪ್ರಾರಂಭಗೊಂಡ ಸರ್ಕಾರದಿಂದ ಮಾನ್ಯತೆ ಪಡೆದ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಮುಖ್ಯ ಶಿಕ್ಷಕರ ನೂತನ ಶಾಲಾ ಸಂಕೇತ ಪಡೆಯಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದು 10/10/2025ರಿಂದ ಪ್ರಾರಂಭಗೊಳ್ಳಲಿದೆ. ಅಂದರೆ 10 ಅಕ್ಟೋಬರ್ 2025ರಿಂದ ಇದು ಪ್ರಾರಂಭಗೊಳ್ಳುತ್ತದೆ. ಇದನ್ನು ಹಾಕಬೇಕಾದ್ರೆ ಇಲ್ಲಿ ಕೆಲವೊಂದಿಷ್ಟು ಹಂತಗಳನ್ನು ಕೊಡಲಾಗಿದೆ. ಶಾಲಾ ಮುಖ್ಯ ಶಿಕ್ಷಕರ ಮಂಡಳಿ ವೆಬ್ಸೈಟ್ನಿಂದ KSEB ವೆಬ್ಸೈಟ್ನಲ್ಲಿ ನಾವು ಹಾಕಬೇಕು. Online service SSLC new school code ಇದು ನಾವು ಹಾಕಬೇಕಾದ್ರೆ ಅರ್ಜಿಯು 500 KB ಇಂದ 1 KB 1 MB ಒಳಗೆ PDF ಮಾದರಿಯ ಸ್ಕ್ಯಾನ್ ಮಾಡಿ ಹಾಕಬೇಕು. ನಾವು ಹಾಕಿರುವ ಅರ್ಜಿಯು 500 KBಯಿಂದ 1 MB ಒಳಗೆ ಇರಬೇಕು. 2025-26ನೇ ಸಾಲಿನ ಶಾಲಾ ಮಾನ್ಯತೆ ನವೀಕರಣ ಆದೇಶ ಇರಬೇಕು. UDISE code ಇರಬೇಕು. ಸ್ಯಾಟ್ನಲ್ಲಿ ನಾವು ಲಾಗಿನ್ ಆಗಬೇಕು. ಅಲ್ಲಿ ನಾವು ಮೊಬೈಲ್ ನಂಬರನ್ನು ಹಾಕಬೇಕು. ಆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆಮೇಲೆ ನಾವು ಸಬ್ಮಿಟ್ ಮಾಡಿದ ನಂತರ ಅದು EO ಲಾಗಿನ್ಗೆ ಹೋಗುತ್ತೆ. EO ಲಾಗಿನ್ದಿಂದ ಅದನ್ನು ನಮ್ಮ SSLC ಮೂಲಕ ಮಾಹಿತಿಯನ್ನು ರವಾನಿಸಲಾಗುವುದು. ಇದರ ಕೊನೆಯ ದಿನಾಂಕ 10/11/2025 ಅಂತಿಮ ದಿನಾಂಕವಾಗಿರುತ್ತದೆ. ನೂತನ ಶಾಲಾ ಸಂಕೇತಕ್ಕಾಗಿ ಅರ್ಜಿಗಳನ್ನು ಕಡ್ಡಾಯವಾಗಿ ಆನ್ಲೈನ್ ಮೂಲಕವೇ ಸಲ್ಲಿಸಲು ತಿಳಿಸಲಾಗಿದೆ. ಇದಿಷ್ಟು ನೂತನ ಶಾಲಾ ಸಂಕೇತವನ್ನು ಪಡೆಯಲು ಕರೆದಿರುವ ಒಂದು ಸುತ್ತೋಲೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಈ ಮೌಲ್ಯ ನಿರ್ಣಯ ಮಂಡಳಿಯವರಿಂದ ಕರ್ನಾಟಕ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಇವತ್ತಿಂದ ಇದು ಪ್ರಾರಂಭ ಆಗಲಿದೆ. ಮುಂದಿನ ತಿಂಗಳ 10ರವರೆಗೆ ನಾವು ಅಪ್ಲಿಕೇಶನ್ನ ಹಾಕಬಹುದು.